ನಮಸ್ಕಾರ ವಿಶ್ವಬಂಧುಗಳೇ, ಇಂದು ನನ್ನ ರಚನೆಯ ಹೊಸ ಕವಿತೆಯೊಂದನ್ನು ವಾಚನ ಮಾಡ್ತಾ ಇದ್ದೇನೆ. ಕವಿತೆಯು ನಿಮಗೆ ಇಷ್ಟವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕವಿತೆಯ ಶೀರ್ಷಿಕೆ ಎದೆಯಂತರಂಗ ಕಾಣುವ ಕಣ್ಣು ತೆರೆಯದೆ ಪ್ರೀತಿ ಕಾಣದು ಎನ್ನುವ ಕವಿತೆ. ಎದೆಯಂತರಂಗದ ಕಾಣುವ ಕಣ್ಣು ತೆರೆಯದೆ ಪ್ರೀತಿ ಕಾಣದು, ಬೆದೆಯ ಹದಗೊಳಿಸದೆ ಪ್ರೇಮವದು ಹೇಗೆ ಪಕ್ವಗೊಳ್ಳುವುದು, ಸುದಯ ಸುಕೃತ ಫಲಿಸದೆ ಬಂದ ಗಂಧಗಮವೇ ಗಮಿಸುವುದು, ಗಂಧವೇಗೆ ಗಮಿಸುವುದು. ಎದೆಯಂತರಂಗ ಕಾಣುವ ಕಣ್ಣು ತೆರೆಯದೆ ಪ್ರೀತಿ ಕಾಣದು, ಬೆದೆಯ ಹದಗೊಳಿಸದೆ ಪ್ರೇಮವದು ಹೇಗೆ ಪಕ್ವಗೊಳ್ಳುವುದು, ಸುದಯ ಸುಕೃತ ಫಲಿಸದೆ ಬಂದ ಗಂಧವೇಗೆ ಗಮಿಸುವುದು. ಸಂಶಯ ಪ್ರಶ್ನೆ ಸದಾ ತಿವಿಯುತ್ತಿರೆ ನಲವೇಗೆ ಉಳಿಯುವುದು, ಅಂಶಗಳ ನೈಕೆ ಪ್ರಶ್ನೆಯಾಗಿ ಪ್ರತಿಫಲಿಸಿರೆ ಹೇಗೆ ನಗುವುದು. ವಂಶೋದ್ಧಾರವಾಗಲಹುದೇ ಒಲುಮೆ ಇರದೆ ಸಗ್ಗ ಕಾಣದು. ಸಂಶಯ ಪ್ರಶ್ನೆ ಸದಾ ತಿವಿಯುತ್ತಿರಿದ್ದರೆ ನಲವೇಗೆ ಉಳಿಯುವುದು, ಅಂಶಗಳನೇಕ ಪ್ರಶ್ನೆಯಾಗಿ ಪ್ರತಿಫಲಿಸಿರೆ ಹೇಗೆ ನಗುವುದು. ವಂಶೋದ್ಧಾರವಾಗಲಹುದೇ ಒಲುಮೆ ಇರದೆ ಸಗ್ಗವು ಕಾಣದು. ಎದೆಯಂತರಂಗದ ಕಾಣುವ ಕಣ್ಣು ತೆರೆಯದೆ ಪ್ರೀತಿ ಕಾಣದು, ಬೆದೆಯ ಅದಿಗೊ ಅದ ಹದಗೊಳಿಸದೆ ಪ್ರೇಮವದು ಹೇಗೆ ಪಕ್ವಗೊಳ್ಳುವುದು. ಸುದಯ ಸುಕೃತ ಫಲಿಸದೆ ಬಂದ ಗಮ ಬಂದ ಗಂಧ ಗಮವೇಗೆ ಗಮಿಸುವುದು. ಮಾತಿಗೊಂದು ಬದ್ಧತೆ ಇರದೆ ಸಾಮೀಪ್ಯಕ್ಕೆ ಅರ್ಥ ಸಿಗದು, ನೀತಿಯೊಂದಿರದೆ ನಡೆನುಡಿಗೆ ಗೌರವವು ಹೇಗೆ ಸಿಕ್ಕುವುದು. ಪ್ರೀತಿ ಪ್ರಣತಿ ಜತನಗೊಳಿಸಿ ಬೆಳಕು ಇಲ್ಲ ಕಿಚ್ಚು ಆಗುವುದು. ಮಾತಿಗೊಂದು ಬದ್ಧತೆ ಇರದೆ ಸಾಮೀಪ್ಯಕ್ಕೆ ಅರ್ಥ ಸಿಗದು, ನೀತಿಯೊಂದಿರದೆ ನಡೆನುಡಿಗೆ ಗೌರವವು ಹೇಗೆ ಸಿಕ್ಕುವುದು. ಪ್ರೀತಿ ಪ್ರಣತಿ ಜತನಗೊಳಿಸದೆ ಬೆಳಕು ಇಲ್ಲ ಕಿಚ್ಚು ಆಗುವುದು. ಎದೆಯಂತರಂಗದ ಕಾಣುವ ಕಣ್ಣು ತೆರೆಯದೆ ಪ್ರೀತಿ ಕಾಣದು, ಬೆದೆಯ ಹದಗೊಳಿಸದೆ ಪ್ರೇಮವದು ಹೇಗೆ ಪಕ್ವಗೊಳ್ಳುವುದು. ಸುದಯ ಸುಕೃತ ಫಲಿಸದೆ ಬಂದ ಗಂಧಗಮವು ಗಂಧ ಗಂಧವೇಗೆ ಗಮಿಸುವುದು. ನಕ್ಕು ನಗಿಸಲೆ ಸಾರ್ಥಕ್ಯ ಬಾಳು ಗೋಳು ಹೇಗೆ ಹುಳಿಯುವುದು. ಸಿಕ್ಕು ಸಿಗದ ಜಾಣ್ಮೆಯಾಟ ಕಣ್ಕಟ್ಟು ಎಷ್ಟು ಕಾಲ ನಡೆಯುವುದು. ದಕ್ಕಿಯೂ ದಗೆಯೇ ಆಸೆ ಆಸೆ ಅತಿಯಾಗಲೇನು ಫಲವಿಹುದು. ನಕ್ಕು ನಗಿಸಲೇ ಸಾರ್ಥಕ್ಯ ಬಾಳು ಗೋಳು ಹೇಗೆ ಹುಳಿಯುವುದು. ಸಿಕ್ಕು ಸಿಗದ ಜಾಣ್ಮೆಯಾಟ ಕಣ್ಕಟ್ಟು ಎಷ್ಟು ಕಾಲ ನಡೆಯುವುದು. ದಕ್ಕಿಯೂ ದಗೆಯೇ ಆಸೆ ಅತಿಯಾಗಲೇನು ಗಮಿಸುವುದು. ಆಸೆ ಆಸೆ ಅತಿಯಾಗಲೇನು ಫಲವಿಹುದು. ಎದೆಯಂತರಂಗದ ಕಾಣುವ ಕಣ್ಣು ತೆರೆಯದೆ ಪ್ರೀತಿ ಕಾಣದು, ಬೆದೆಯ ಹದಗೊಳಿಸದೆ ಪ್ರೇಮವದು ಹೇಗೆ ಪಕ್ವಗೊಳ್ಳುವುದು. ಸುದಯ ಸುಕೃತ ಫಲಿಸದೆ ಬಂದ ಗಂಧಗಮವೇಗೆ ಗಮಿಸುವುದು. ಇರಿವ ಹಿರಿವ ನುಡಿ ಕಾಡಿ ಕೆಡಿಸಿ ಅಲೆಗಳೆದ್ದ ಕೊಳ ಮನಬಹುದು.
ತರಿದಂತೆಲ್ಲ ತಳಿರ ಕಿತ್ತೊಗೆಯುವ ಹಠ ಕಲ್ಲ ಕಲಸಿಹುದು ಎಲ್ಲ ಕಲಿಸಿಹುದು. ಸರಿತಪ್ಪಿನ ಲೆಕ್ಕ ಶೂನ್ಯಗೊಳಿಸಿ ಭಾವ ನಿರಸನಗೊಳಿಸುವುದು. ಹಿರಿವ ನುಡಿ ಕಾಡಿ ಕೆಡಿಸಿ ಅಲೆಗಳೆದ್ದ ಕೊಳಮನಬಹುದು. ತರಿದಂತೆಲ್ಲ ತಳಿರ ಕಿತ್ತೊಗೆಯುವ ಹಠ ಎಲ್ಲ ಕನಸಿಹುದು. ಸರಿತಪ್ಪಿನ ಲೆಕ್ಕ ಶೂನ್ಯವಾಗಿಸಿ ಭಾವ ನಿರಸಗೊಳಿಸುವುದು ಭಾವ ನಿರಸಗೊಳಿಸುವುದು. ಎದೆಯಂತರಂಗದ ಕಾಣುವ ಕಣ್ಣು ತೆರೆಯದೆ ಪ್ರೀತಿ ಕಾಣದು, ಬೆದೆಯ ಹದಗೊಳಿಸದೆ ಪ್ರೇಮವುದು ಹೇಗೆ ಪಕ್ವಬಹುದು? ಸುದಯ ಸುಕೃತಗೊಳಿಸದೆ ಬಂದ ಗಂಧವೇಗೆ ಗಮಿಸುವುದು. ನಮಸ್ಕಾರ.